ಇವತ್ತು ನಾನು ವಿವರಿಸ್ತಾ ಇರೋ ಸಿನಿಮಾ 2023ರಲ್ಲಿ ಬಿಡುಗಡೆಯಾದ ಮಲಯಾಳಂನ ಕ್ರೈಮ್ ಥ್ರಿಲ್ಲರ್ ಸಿನಿಮಾ dhoomam. ಈ ಸಿನಿಮಾ ಸಂಪೂರ್ಣ ಸಿಗರೇಟ್ ಮೇಲೆಯೇ ಮಾಡಲಾಗಿದೆ. ಸಿಗರೇಟ್ ಕಂಪನಿಗಳು ಹೇಗೆ ಮಾರ್ಕೆಟಿಂಗ್ ಮಾಡುತ್ತವೆ, ಅವರು ಹಣಕ್ಕಾಗಿ ಎಷ್ಟು ಕೀಳು ಮಟ್ಟಕ್ಕೆ ಇಳಿಯುತ್ತಾರೆ, ಇದು ಸಿಗರೇಟ್ ಸೇದುವವರ ಹಾಗೂ ಸೇದದೇ ಇರುವವರ ಮೇಲೂ ಹೇಗೆ ಪರಿಣಾಮ ಬೀರುತ್ತದೆ ಎನ್ನುವುದನ್ನು ತೋರಿಸುವ ಮುಖಾಂತರ ಕೊನೆಯಲ್ಲಿ ಕರ್ಮ ರಿಟರ್ನ್ಸ್ ಅನ್ನೋ ಹಾಗೆ ಇದೆಲ್ಲ ಮಾಡಿ ಊರಿಗೆಲ್ಲ ಸಿಗರೇಟ್ ಸೇದಿಸಿದವನ ಕತೆ ಏನಾಯಿತು ಅನ್ನೋದನ್ನು ತೋರಿಸಿದ್ದಾರೆ. ಸಿನಿಮಾದ ಆರಂಭದಲ್ಲಿ ದಿಯಾ ಅನ್ನೋ ಹುಡುಗಿನ ತೋರಿಸ್ತಾರೆ. ಈಕೆ ಸಿನಿಮಾದ ಕಥಾನಾಯಕಿ. ಅವಳನ್ನು ಕರೆದುಕೊಂಡು ಹೋಗೋದಕ್ಕೆ ಅವಳ ಗಂಡ ಅವಿನಾಶ್ ಬರ್ತಾನೆ. ಇವನು ಸಿನಿಮಾದ ಕಥಾನಾಯಕ. ಕಾರಿನಲ್ಲಿ ಕೂತ ದಿಯಾ, ಸಿದ್ಧಾರ್ಥ್ ಕಾರು ಯಾಕೆ ತಂದಿದ್ದೀಯಾ ಅಂತ ಕೇಳ್ತಾಳೆ. ಅದಕ್ಕವನು ಅವನು ಕೊಟ್ಟ ನಾನು ತಂದೆ ಅಂತ ಹೇಳ್ತಾನೆ. ಅವಿನಾಶ್ ದಿಯಾಗೆ ನಾನು ಕೆಲಸ ಬಿಟ್ಟೆ ಅಂತ ಹೇಳ್ತಾನೆ. ದಿಯಾ ಯಾಕೆ ಬಿಟ್ಟೆ ಅಂದಾಗ, ನಾನು ಮಾಡ್ತಾ ಇರೋದು ಸರಿ ಅಂತ ಅನ್ನಿಸ್ತಾ ಇಲ್ಲ, ಅದಕ್ಕೆ ಬಿಟ್ಟೆ ಅಂತ ಅಂತಾನೆ. ಅಷ್ಟರಲ್ಲಿ ಯಾರೋ ಬೈಕ್ನಲ್ಲಿ ಇವರಿಬ್ಬರನ್ನ ಅಡ್ಡ ಹಾಕಿ ಕಾರಿನ ಕಿಟಕಿ ಇಳಿಸುವಂತೆ ಹೇಳ್ತಾನೆ. ಸೀನ್ ಇಲ್ಲಿಗೆ ಕಟ್ಟಾಗುತ್ತೆ. ಮುಂದಿನ ಸೀನ್ನಲ್ಲಿ ಬೆಳಗಾಗಿರುತ್ತೆ ಹಾಗೂ ಅವಿನಾಶ್ ಕಾರಿನ ಹಿಂದಿನ ಸೀಟಲ್ಲಿ ಮಲಗಿರ್ತಾನೆ. ಎಚ್ಚರವಾದಾಗ ರಾತ್ರಿ ಏನಾಯಿತೆಂದು ನೆನಪಿಸಿಕೊಂಡಾಗ ಯಾರೋ ಇವನಿಗೆ ಹೊಡೆದು ಏನೋ ಇಂಜೆಕ್ಷನ್ ಕೊಟ್ಟಿರುತ್ತಾರೆ. ಕಾರಿನಿಂದ ಕೆಳಗಿಳಿದಾಗ ಕಾರು ಒಂದು ಗುಡ್ಡದ ಮೇಲೆ ನಿರ್ಜನ ಪ್ರದೇಶದಲ್ಲಿ ನಿಂತಿರುತ್ತೆ. ದಿಯಾ ಕಾರಿನಿಂದ ಸ್ವಲ್ಪ ದೂರದಲ್ಲಿ ಪ್ರಜ್ಞೆ ತಪ್ಪಿ ಬಿದ್ದಿರುತ್ತಾಳೆ. ದಿಯಾಳನ್ನು ಎಚ್ಚರಿಸುವಾಗ ಒಂದು ಫೋನ್ ಕಾಲ್ ಬರುತ್ತೆ. ಫೋನ್ ರಿಸೀವ್ ಮಾಡಿದ ತಕ್ಷಣ ಅವನ ಕಾರ್ ಬ್ಲಾಸ್ಟ್ ಆಗುತ್ತೆ. ಫೋನ್ ಮಾಡಿದ ವ್ಯಕ್ತಿ, ನಿನ್ನ ಪಕ್ಕದಲ್ಲಿ ಒಂದು ಬಾಕ್ಸ್ ಇದೆ, ಅದರಲ್ಲಿ ವಾಚ್ ಇದೆ, ಅದನ್ನು ಕಟ್ಕೋ ಅಂತ ಹೇಳ್ತಾನೆ. ಹಾಗೂ ನಿನ್ನ ದೇಹದ ಒಳಗೆ ಬಾಂಬ್ ಬಿಟ್ಟಿದ್ದೀನಿ, ಈಗ ನಾನು ಹೇಳಿದ ಹಾಗೆ ಮಾಡು, ಇಲ್ಲವಾದರೆ ಕಾರ್ನ ರೀತಿ ನಿನ್ನನ್ನು ಬ್ಲಾಸ್ಟ್ ಮಾಡ್ತೀನಿ ಅಂತ ಹೇಳ್ತಾನೆ. ವಾಚನ್ನು ಕೈಗೆ ಕಟ್ಕೊಂಡು ಅವಿನಾಶ್ ಅಲ್ಲೇ ಪಕ್ಕದಲ್ಲಿ ಇದ್ದ ಒಂದು ಗೋಡೌನ್ಗೆ ದಿಯಾಳನ್ನು ತಂದು ಮಲಗಿಸುತ್ತಾನೆ. ತಾನು ತಂದಿದ್ದ ಕಾರ್ನ ಓನರ್ ಸಿದ್ಧಾರ್ಥ್, ಇವನ ಕಂಪನಿಯ ಬಾಸ್ ಸಹ ಆಗಿರ್ತಾನೆ. ಅವನಿಗೆ ಫೋನ್ ಮಾಡಿ, ನಾನು ಕಷ್ಟದಲ್ಲಿ ಇದ್ದೀನಿ, ಲೊಕೇಶನ್ ಕಳಿಸ್ತೀನಿ, ಬೇಗ ಬಾ ಅಂತ ಒಂದು ವಾಯ್ಸ್ ನೋಟ್ ಜೊತೆಗೆ ಲೊಕೇಶನ್ನು ಕಳುಹಿಸ್ತಾನೆ. ಮುಂದಿನ ಸೀನ್ನಲ್ಲಿ ಫ್ಲಾಶ್ ಬ್ಯಾಕ್ ಕತೆ ತೋರಿಸುತ್ತಾರೆ. ಅದರಲ್ಲಿ ದಿಯಾ ಹಾಗೂ ಅವಿನಾಶ್ ಹೇಗೆ ಭೇಟಿಯಾದರು ಅನ್ನೋದನ್ನು ತೋರಿಸುತ್ತಾರೆ. ಅವಿನಾಶ್ನ ಸ್ನೇಹಿತ ಫುಟ್ಪಾತ್ ಮೇಲೆ ಫಾಸ್ಟ್ ಫುಡ್ ಅಂಗಡಿ ಇಟ್ಟಿರ್ತಾನೆ ಹಾಗೂ ನಿರುದ್ಯೋಗಿಯಾಗಿದ್ದ ಅವಿನಾಶ್ ಅವನಿಗೆ ಸಹಾಯ ಮಾಡುತ್ತಾ ಇರ್ತಾನೆ. ಅಲ್ಲಿಗೆ ದಿಯಾ ಪ್ರತಿದಿನ ಬರ್ತಾ ಇರ್ತಾಳೆ. ವ್ಯಾಪಾರ ಇಲ್ಲದ ತನ್ನ ಸ್ನೇಹಿತನ ಅಂಗಡಿಗೆ ಒಳ್ಳೆ ಐಡಿಯಾ ಕೊಟ್ಟು ಅವಿನಾಶ್ ಬಿಸ್ನೆಸ್ ಚೆನ್ನಾಗಿ ಆಗುವ ಹಾಗೆ ಮಾಡಿರ್ತಾನೆ. ಅವಿನಾಶ್ನ ಬುದ್ಧಿವಂತಿಕೆಗೆ ದಿಯಾ ಮನಸೋತಿರ್ತಾಳೆ. ಒಂದು ಲೆಕ್ಕದಲ್ಲಿ ಅವರಿಬ್ಬರು ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ಆಗಿರ್ತಾರೆ. ಹೀಗಿರುವಾಗ ಫುಟ್ಪಾತ್ ಅಂಗಡಿಗೆ ಒಂದು ತಡರಾತ್ರಿ ದೊಡ್ಡ ಸಿಗರೇಟ್ ಕಂಪನಿಯ ಉದ್ಯಮಿಯ ಮಗ ಎಲ್ಲೂ ಊಟ ಸಿಗದ ಕಾರಣ ಬರ್ತಾನೆ. ಅವನೇ ಸಿದ್ಧಾರ್ಥ್. ಅಲ್ಲಿ ಅವಿನಾಶ್ನ ಬಿಸ್ನೆಸ್ ಬೆಳೆಸುವ ಬುದ್ಧಿವಂತಿಕೆ, ಮಾರ್ಕೆಟಿಂಗ್ ಸ್ಕಿಲ್ ನೋಡಿ, ನಿನ್ನಂಥವನು ನನ್ನ ಕಂಪನಿಗೆ ಬೇಕು, ನಾಳೆಯಿಂದ ನನ್ನ ಕಂಪನಿ ಮಾರ್ಕೆಟಿಂಗ್ ಲೀಡ್ ಆಗು ಹಾಗೂ ನಾಳೆ ಸಂಜೆ ನನ್ನ ಮನೆಯಲ್ಲಿ ಪಾರ್ಟಿ ಇದೆ ಬಾ ಅಂತ ಹೇಳಿ ಹೋಗ್ತಾನೆ. ಆ ಪಾರ್ಟಿಗೆ ಅವಿನಾಶ್ ತನ್ನ ಗರ್ಲ್ ಫ್ರೆಂಡನ್ನು ಕರೆದುಕೊಂಡು ಹೋಗ್ತಾನೆ.
ಅಲ್ಲಿ ಸಿದ್ಧಾರ್ಥನ ಅಪ್ಪ ಎಲ್ಲರ ಮುಂದೆ ಒಂದು ಅನೌನ್ಸ್ಮೆಂಟ್ ಮಾಡ್ತಾನೆ. ನಾನು ನನ್ನ ಕಂಪನಿಯ ಜವಾಬ್ದಾರಿಯನ್ನು ನನ್ನ ಮಗ ಸಿದ್ಧಾರ್ಥ್ಗೆ ವಹಿಸುತ್ತಿದ್ದೇನೆ ಅಂತಾನೆ. ಎಲ್ಲರೂ ಖುಷಿಯಾಗ್ತಾರೆ. ಆದರೆ ಅವನ ತಮ್ಮ ಅಂದರೆ ಸಿದ್ಧಾರ್ಥನ ಚಿಕ್ಕಪ್ಪ ಪ್ರವೀಣ್ಗೆ ಬೇಸರ ಆಗುತ್ತೆ, ಕಂಪನಿಯ ಜವಾಬ್ದಾರಿಯನ್ನು ತನಗೆ ಕೊಟ್ಟಿಲ್ಲ ಅಂತ. ಹಾಗಾಗಿ ಪ್ರವೀಣ್ ಹಾಗೂ ಸಿದ್ಧಾರ್ಥ್ ನಡುವೆ ಒಂದು ಚಿಕ್ಕ ವೈಮನಸ್ಸು ಉಂಟಾಗುತ್ತೆ. ಈಗ ಕತೆ ಮತ್ತೆ ಪ್ರೆಸೆಂಟ್ಗೆ ಬರುತ್ತೆ. ಇಲ್ಲಿ ಗೋಡೌನ್ಗೆ ಅವಿನಾಶನ್ನ ಹುಡುಕಿಕೊಂಡು ಸಿದ್ಧಾರ್ಥ್ ಚಿಕ್ಕಪ್ಪ ಪ್ರವೀಣ್ ಬರ್ತಾನೆ. ಅವನನ್ನು ನೋಡಿ ಅವಿನಾಶ್, ನೀನ್ ಯಾಕೆ ಬಂದೆ, ನೀನೇ ನನ್ನನ್ನು ಕೊಲ್ಲಲು ಪ್ರಯತ್ನ ಪಟ್ಟಿರುವುದು ಅಂತ ಹೊಡೆಯುತ್ತಾನೆ. ಆದರೆ ಅವನು ನನ್ನನ್ನು ಸಿದ್ಧಾರ್ಥ್ ಕಳುಹಿಸಿದ್ದಾನೆ, ಬೇಕಿದ್ದರೆ ನೋಡು ಅಂತ ಅವನು ಕಳುಹಿಸಿದ್ದ ಲೊಕೇಶನ್ ಹಾಗೂ ವಾಯ್ಸ್ ನೋಟ್ ತೋರಿಸುತ್ತಾನೆ. ಆಗ ಸಿದ್ಧಾರ್ಥ್ ನನಗೆ ಅರ್ಜೆಂಟ್ 1 ಕೋಟಿ ಬೇಕು ಅಂತಾನೆ. ತಕ್ಷಣ ಪ್ರವೀಣ್ ನಾನು ಹೋಗಿ ತರ್ತೀನಿ ಅಂತ ಅವನನ್ನು ಅಲ್ಲೇ ಬಿಟ್ಟು ಹೊರಡ್ತಾನೆ. ಅಷ್ಟರಲ್ಲೇ ದಿಯಾಗೆ ಎಚ್ಚರವಾಗಿ ನಾವ್ಯಾಕೆ ಇಲ್ಲಿ ಇದ್ದೀವಿ, ಇಲ್ಲೇನಾಗ್ತಿದೆ ಅಂದಾಗ ಅವಿನಾಶ್ ನಾವು ಒಂದು ಟ್ರ್ಯಾಪಲ್ಲಿ ಸಿಕ್ಕಾಕೊಂಡಿದ್ದೀವಿ, ನಮ್ಮನ್ನು ಕಿಡ್ನ್ಯಾಪ್ ಮಾಡಿದ್ದಾರೆ, ನಾವು 1 ಕೋಟಿ ಕೊಟ್ಟರೆ ನಮ್ಮನ್ನು ಬಿಡ್ತಾರೆ ಅಂತ ಹೇಳ್ತಾನೆ. ಆಗ ದಿಯಾ, ನೀನು ಸಡನ್ನಾಗಿ ಯಾಕೆ ಕೆಲಸ ಬಿಟ್ಟಿದ್ದೀಯಾ, ನಾವ್ಯಾಕೆ ಕಿಡ್ನಾಪ್ ಆಗಿದ್ದೀವಿ, ಅದಕ್ಕೂ ಇದಕ್ಕೂ ಸಂಬಂಧ ಇದೆಯಾ ಅಂತಾಳೆ. ಆಗ ಅವಿನಾಶ್, ನಾನು ಕೆಲಸ ಮಾಡುವಾಗ ಸಿಗರೇಟ್ ಸೇಲ್ಸ್ ಜಾಸ್ತಿ ಮಾಡಲು ಮಾಡಬಾರದ ಕೆಲಸ ಮಾಡಿದ್ದೀನಿ, ಅದರ ಪ್ರತಿಫಲ ಇವಾಗ ಅನುಭವಿಸ್ತಾ ಇದ್ದೀನಿ ಅಂತಾನೆ. ಈಗ ಮತ್ತೆ ಫ್ಲ್ಯಾಶ್ ಬ್ಯಾಕ್ ಕತೆ ಹೇಳ್ತಾ, ಕೆಲಸಕ್ಕೆ ಸೇರಿದ ಮೊದಲ ದಿನ ಸಿದ್ಧಾರ್ಥ್ ಅವಿನಾಶ್ನನ್ನ ಆಫೀಸ್ನಲ್ಲಿ ಎಲ್ಲರಿಗೂ ಪರಿಚಯ ಮಾಡಿಸಿ ನೀನು ನನಗೆ ಹೆಚ್ಚು ಹೆಚ್ಚು ಸೇಲ್ಸ್ ತಂದು ಕೊಡಬೇಕು ಅನ್ನೋ ಜವಾಬ್ದಾರಿ ನೀಡ್ತಾನೆ. ಕಂಪನಿಯ ಸೇಲ್ಸ್ ಹೆಚ್ಚು ಮಾಡೋ ಉದ್ದೇಶದಿಂದ ಅವಿನಾಶ್ ಹಗಲು ರಾತ್ರಿ ಶ್ರಮ ಪಡ್ತಾ ಇರ್ತಾನೆ. ಲ್ಯಾಬ್ನಲ್ಲಿ ಹೋಗಿ ಟೆಕ್ನಿಷಿಯನ್ ಸತ್ಯ ಜೊತೆ ಮಾತಾಡಿ ವಿಷಯಗಳನ್ನು ತಿಳ್ಕೊಂಡು ಅದರ ಸಹಾಯದಿಂದ ಸೇಲ್ಸ್ ಜಾಸ್ತಿ ಮಾಡಿರ್ತಾನೆ. ಹಾಗಾಗಿ ಇವನಿಗೆ ಒಳ್ಳೆಯ ಬೋನಸ್ ಸಹ ಸಿಕ್ಕಿರುತ್ತೆ. ಹೀಗಿರುವಾಗ ಒಂದು ದಿನ ತನ್ನ ಹೆಂಡತಿಯ ಜೊತೆ ಸಿನಿಮಾಗೆ ಹೋಗಿದ್ದಾಗ ಶುರುವಿನಲ್ಲಿ ಬರುವ ನಾನು ಮುಖೇಶ್ ಜಾಹೀರಾತನ್ನು ಯಾರೂ ನೋಡ್ತಾ ಇರಲ್ಲ. ಕಾರಣ ಮುಖೇಶ್ನ ಮುಖ ಚೆನ್ನಾಗಿಲ್ಲ ಅಂತ. ತಕ್ಷಣ ಸಿದ್ಧಾರ್ಥಿಯ ಒಂದು ಪ್ಲ್ಯಾನ್ ಹೊಳೆಯುತ್ತೆ. ಅದನ್ನು ತನ್ನ ಕಂಪನಿಯ ಮ್ಯಾನೇಜ್ಮೆಂಟ್ ಜೊತೆ ಮಾತನಾಡುತ್ತಾನೆ. ಅದರ ಪ್ರಕಾರ ಮುಖೇಶ್ನ ಜಾಗದಲ್ಲಿ ಒಂದು ಸುಂದರ ಹುಡುಗಿಯ ಹತ್ತಿರ ಸಿಗರೇಟ್ ಸೇದಬೇಡಿ ಅಂತ ಹೇಳಿಸಿ ಅದನ್ನು ಥಿಯೇಟರ್ಗಳಲ್ಲಿ ಹಾಕಿಸುತ್ತಾರೆ. ಸುಂದರ ಹುಡುಗಿಯಾದ ಕಾರಣ ಎಲ್ಲರೂ ಆ ಜಾಹೀರಾತನ್ನು ನೋಡ್ತಾರೆ. ಅಲ್ಲಿ ಆ ಹುಡುಗಿ, ನಾನು ಮೊದಲು ತುಂಬ ದಪ್ಪ ಇದ್ದೆ, ಆಗ ನನ್ನ ಫ್ರೆಂಡ್ಸ್ ನನಗೆ ಸಿಗರೇಟ್ ಸೇದು ಸ್ಲಿಮ್ ಆಗ್ತೀಯಾ ಅಂದರು, ನಾನು ಸಿಗರೇಟ್ ಸೇದೋಕ್ಕೆ ಶುರು ಮಾಡಿದೆ, ಹಾಗಾಗಿ ನಾನು ಸ್ಲಿಮ್ ಆದೆ, ಆದರೆ ನನಗೆ ಕ್ಯಾನ್ಸರ್ ಬಂದಿತ್ತು, ನೀವ್ಯಾರು ಸಿಗರೇಟ್ ಸೇದಬೇಡಿ ಅಂತ ಹೇಳ್ತಾಳೆ. ಜನ ಸಿಗರೇಟ್ ಸೇದಿದ್ದರಿಂದ ಕ್ಯಾನ್ಸರ್ ಬಂತು ಅನ್ನೋ ವಿಚಾರನ ಬಿಟ್ಟು ಸಿಗರೇಟ್ ಸೇದಿದ್ದರಿಂದ ಸ್ಲಿಮ್ ಆದೆ ಅನ್ನೋ ವಿಚಾರನ ಸೀರಿಯಸ್ ಆಗಿ ತಗೊಂಡು ಸಿಗರೇಟ್ ಸೇದೋಕ್ಕೆ ಶುರು ಮಾಡ್ತಾರೆ. ಅವಿನಾಶ್ ಹಾಗೂ ಕಂಪನಿಗೂ ಇದೇ ಬೇಕಿರುತ್ತೆ. ಇದನ್ನೇ ಅವಿನಾಶ್ ದಿಯಾಗೆ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಅವಿನಾಶ್ಗೆ ದುಡ್ಡು ರೆಡಿ ಇದೆ ಅಂತ ಫೋನ್ ಬರುತ್ತೆ. ದಿಯಾಳನ್ನ ಅಲ್ಲೇ ಬಿಟ್ಟು ಅವಿನಾಶ್ ದುಡ್ಡು ತರಲು ಹೊರಡ್ತಾನೆ. ದುಡ್ಡು ತೆಗೆದುಕೊಳ್ಳುವಾಗ ದುಡ್ಡು ತಂದ ವ್ಯಕ್ತಿಯೇ ಅವಿನಾಶನ್ನ ಸಾಯಿಸೋ ಪ್ರಯತ್ನ ಮಾಡ್ತಾನೆ. ಆಗ ಅವಿನಾಶ್ ಅವನಿಗೆ ಹೊಡೆದು ಕಾರು ತೆಗೆದುಕೊಂಡು ದಿಯಾ ಹತ್ತಿರ ಬರ್ತಾನೆ ಹಾಗೂ ಅದೇ ಕಾರಿನಲ್ಲಿ ದಿಯಾಳನ್ನ ಕರೆದುಕೊಂಡು ಹೊರಡ್ತಾನೆ. ಹೋಗೋ ದಾರಿಲಿ ದಿಯಾ ಇದೆಲ್ಲ ಏನು, ನಿಜ ಹೇಳು ಅಂತ ಗಲಾಟೆ ಮಾಡ್ತಾಳೆ. ಆಗ ತನ್ನೊಳಗೆ ಬಾಂಬ್ ಇದೆ ಹಾಗೂ ನಾವು 1 ಕೋಟಿ ಕೊಡಲಿಲ್ಲ ಅಂದರೆ ಬ್ಲಾಸ್ಟ್ ಮಾಡ್ತಾನೆ ಅಂತ ಎಲ್ಲವನ್ನ ಹೇಳ್ತಾನೆ. ಅವಿನಾಶ್ ತನ್ನ ಕಂಪನಿಯ ಡ್ರೈವರ್ಗೆ ಫೋನ್ ಮಾಡಿ ಎಲ್ಲಿದೆಯಾ ಅಂತ ಕೇಳ್ತಾನೆ. ಆಗ ಅವನು ಸಿದ್ಧಾರ್ಥನ ಪಿಕ್ ಮಾಡೋದಕ್ಕೆ ಏರ್ಪೋರ್ಟ್ಗೆ ಹೋಗ್ತಾ ಇದ್ದೀನಿ ಅಂತ ಅಂತಾನೆ. ತಕ್ಷಣ ಅವನನ್ನ ಏರ್ಪೋರ್ಟ್ ರೋಡಲ್ಲಿ ಮೀಟ್ ಆಗಿ ಇವರಿದ್ದ ಕಾರ್ನ ಅವನಿಗೆ ಕೊಟ್ಟು ರಿಪೇರಿ ಮಾಡಿಸು ಅಂತ ಹೇಳಿ ಅವನ ಕಾರನ್ನ ಇಸ್ಕೊಂಡು ಇವರು ಸಿದ್ಧಾರ್ಥನ ಪಿಕ್ ಮಾಡೋದಕ್ಕೆ ಏರ್ಪೋರ್ಟ್ಗೆ ಹೋಗ್ತಾರೆ. ಈಗ ಮತ್ತೆ ಫ್ಲ್ಯಾಶ್ ಬ್ಯಾಕ್ಗೆ ಹೋದಾಗ ಸಿದ್ಧಾರ್ಥ್ ಚಿಕ್ಕಪ್ಪ ಪ್ರವೀಣ್ ಒಂದು ಚೈನಾ ಸಿಗರೇಟ್ ಕಂಪನಿಯ ಜೊತೆ ಟೈ ಅಪ್ ಮಾಡ್ಕೊಳ್ಳೋಕೆ ಮೀಟಿಂಗ್ ಕರೆದಿರ್ತಾನೆ. ಮೀಟಿಂಗಲ್ಲಿ ಅವಿನಾಶ್ ಹಾಗೂ ಸಿದ್ಧಾರ್ಥ್ ಮಾತನಾಡುವಾಗ ಅವರ ಲ್ಯಾಬ್ ಟೆಕ್ನಿಷಿಯನ್ ಆಗಿದ್ದಂತಹ ಸತ್ಯ ಬಂದು ಅವಿನಾಶ್ಗೆ ಆ ಚೈನಾ ಕಂಪನಿಯ ಸಿಗರೇಟ್ನಲ್ಲಿ ನಿಕೋಟಿನ್ಗಿಂತ ವಿಷಕಾರಿ ಅಂಶ ಇದೆ, ಈ ಡೀಲ್ನ ಕ್ಯಾನ್ಸಲ್ ಮಾಡು ಅಂತಾನೆ. ಅವಿನಾಶ್ ಸಹ ಸಿದ್ಧಾರ್ಥ್ಗೆ ಆ ವಿಷಯವನ್ನು ಹೇಳಿ ಡೀಲ್ ಕ್ಯಾನ್ಸಲ್ ಮಾಡಿಸ್ತಾನೆ. ಇದರಿಂದ ಪ್ರವೀಣ್ಗೆ ಹಾಗೂ ಚೈನಾ ಕಂಪನಿಯವರಿಗೆ ಅವಿನಾಶ್ ಮೇಲೆ ಕೋಪ ಬರುತ್ತೆ. ಹಾಗಾಗಿ ಪ್ರವೀಣ್ ಜೊತೆ ಚೈನಾ ಕಂಪನಿ ಸೇರಿಕೊಂಡು ನಮಗೆ ಹೀಗೆ ಮಾಡಿದ್ದಾರೆ ಅಂತ ಹೇಳ್ತಾನೆ. ಈಗ ಅವಿನಾಶ್ಗೆ ಕಿಡ್ನಾಪರ್ಗೆ ನೀಡೋದಕ್ಕೆ 1 ಕೋಟಿ ಹಣ ಬೇಕಿರುತ್ತೆ. ಹಾಗಾಗಿ ಏರ್ಪೋರ್ಟ್ಗೆ ಡ್ರೈವರ್ ಬದಲು ಇವರು ಬಂದಿರುತ್ತಾರೆ. ಬಂದವರು ಸಿದ್ಧಾರ್ಥ್ಗೆ ಗನ್ ತೋರಿಸಿ ಕಿಡ್ನಾಪ್ ಮಾಡಿ ಮತ್ತೆ ಅದೇ ಗೋಡೌನ್ಗೆ ಕರೆದುಕೊಂಡು ಹೋಗಿ ಕಟ್ಟಿ ಹಾಕಿ ಸಿದ್ಧಾರ್ಥ್ ಚಿಕ್ಕಪ್ಪ ಪ್ರವೀಣ್ ಹತ್ತಿರ 1 ಕೋಟಿ ಹಣ ತರಿಸಿಕೊಳ್ತಾರೆ. ಆಗ ಅವಿನಾಶ್ ಹಣ ತೆಗೆದುಕೊಂಡು ಅಲ್ಲಿಂದ ಹೆಂಡತಿ ಜೊತೆ ಹೊರಡ್ತಾರೆ. ಆಗ ಕಿಡ್ನಾಪರ್ಗೆ ಹಣ ಕೊಡೋದಕ್ಕೆ ಫೋನ್ ಮಾಡಿದಾಗ ಆಗ ಆ ಕಿಡ್ನಾಪರ್ ಒಂದು ಮನೆಯ ಅಡ್ರೆಸ್ಸನ್ನು ಕಳಿಸಿ ಅದರಲ್ಲಿ ಅರ್ಧ ದುಡ್ಡನ್ನು ಈ ಅಡ್ರೆಸ್ಗೆ ಕೊಡು ಅಂತ ಹೇಳ್ತಾನೆ. ಅದರಂತೆ ಅವಿನಾಶ್ ಒಂದು ಸ್ಲಮ್ಗೆ ಬಂದು ಒಂದು ಬಡ ಕುಟುಂಬದ ಹೆಂಗಸಿಗೆ ಅದರಲ್ಲಿನ ಅರ್ಧ ಹಣವನ್ನು ನೀಡ್ತಾನೆ. ಅಲ್ಲಿಂದ ಹೊರಟ ನಂತರ ಕಿಡ್ನಾಪರ್ ಇನ್ನೊಂದು ಅಡ್ರೆಸ್ ಕಳುಹಿಸಿ ಇನ್ನುಳಿದ ಅರ್ಧ ಹಣವನ್ನು ಈ ಮನೆಗೆ ನೀಡು ಅಂತ ಹೇಳ್ತಾನೆ. ಅದರ ಪ್ರಕಾರ ಅವರ ಮನೆಗೆ ಹೋದಾಗ ಅಲ್ಲಿಬ್ಬರು ವಯಸ್ಸಾದ ದಂಪತಿಗಳಿರ್ತಾರೆ. ಗಂಡ ಕಾಯಿಲೆಯಿಂದ ಬಳಲ್ತಾ ಇರ್ತಾರೆ. ಅಲ್ಲಿದ್ದ ಹೆಂಗಸು ಇವರನ್ನು ಬರಮಾಡಿಕೊಂಡು ನೀವು ಬರ್ತೀರಾ ಅಂತ ನಿಮ್ಮ ಆಫೀಸ್ನವರು ಹೇಳಿದ್ರು ಅಂತ ಹೇಳ್ತಾರೆ. ಹಾಗೂ ನಿಮಗೆ ಒಂದು ಪತ್ರವನ್ನು ಕೊಡೋದಕ್ಕೆ ಹೇಳಿದ್ದಾರೆ ಅಂತ ಒಂದು ಪತ್ರವನ್ನು ಕೊಡ್ತಾರೆ. ಅದರಲ್ಲಿ ಒಂದು ಸ್ಮಶಾನದ ಅಡ್ರೆಸ್ ಹಾಗೂ ಒಂದು ಸಮಾಧಿಯ ಕುರುಹನ್ನು ಬರೆದಿರ್ತಾರೆ. ಆ ಸಮಾಧಿಯ ಹತ್ತಿರ ಹೋಗಿ ನೋಡಿದಾಗ ಅಲ್ಲೊಂದು ಪೆಟ್ಟಿಗೆ ಸಿಗುತ್ತೆ. ಅದರಲ್ಲಿ ಇವನ ಕಂಪನಿಯ ಸಿಗರೆಟ್ ಹಾಗೂ ಒಂದು ಲೈಟರ್ ಇರುತ್ತೆ. ಇದರಿಂದ ಅವಿನಾಶ್ ಕೋಪಗೊಳ್ತಾನೆ. ಆಗ ಕಿಡ್ನಾಪರ್ ಫೋನ್ ಮಾಡಿ ಅವಿನಾಶ್ಗೆ ಏನೋ ಹೇಳ್ತಾನೆ. ಆಗ ದಿಯಾ ಏನಾಯ್ತು ಎಂದಾಗ ಅವಿನಾಶ್ ನಿಜ ಹೇಳ್ತಾನೆ. ಬಾಂಬ್ ಇರೋದು ನನ್ನ ದೇಹದೊಳಗಲ್ಲ, ನಿನ್ನ ದೇಹದೊಳಗೆ. ಆಗಲೇ ನಿಜ ಹೇಳಿದರೆ ನೀನು ನನ್ನ ಜೊತೆ ಬರಲ್ಲ ಅಂತ ಬಾಂಬ್ ನನ್ನೊಳಗಿದೆ ಅಂತ ಸುಳ್ಳು ಹೇಳಿದೆ. ಈಗ ನೀನು ಬದುಕಬೇಕು ಅಂದರೆ ಸಿಗರೇಟ್ ಸೇದಬೇಕು. ನೀನು ಸಿಗರೇಟ್ ಸೇದಿದಷ್ಟು ನೀನು ಬದುಕುವ ಸಮಯ ಹೆಚ್ಚುತ್ತಾ ಹೋಗುತ್ತೆ ಅಂತಾರೆ. ಹಾಗೂ ಅವಳು ಸಿಗರೇಟ್ ಸೇದಿದಂತೆಲ್ಲ ಬೆಳಿಗ್ಗೆ ಅವನು ಕೊಟ್ಟಿದ್ದ ವಾಚ್ನಲ್ಲಿ ಟೈಮ್ ಜಾಸ್ತಿ ಆಗ್ತಾ ಇರುತ್ತೆ. ಹಾಗಾಗಿ ದಿಯಾ ಯಾವಾಗಲೂ ಸಿಗರೇಟ್ ಸೇದ್ತಾ ಇರ್ತಾಳೆ. ಅಷ್ಟರಲ್ಲಿ ನೀರು ತರಲು ಪೆಟ್ಟಿ ಅಂಗಡಿಗೆ ಸಿದ್ಧಾರ್ಥ್ ಹೋದಾಗ ಅಲ್ಲಿನ ಟಿವಿಯಲ್ಲಿ ಸಿದ್ಧಾರ್ಥ್ ಮೇಲೆ ಗುಂಡೇಟು ಹಾಗೂ ಅವನ ಚಿಕ್ಕಪ್ಪ ಪ್ರವೀಣ್ ಕೊಲೆಯಾಗಿದೆ ಅಂತ ತೋರಿಸ್ತಾ ಇರ್ತಾರೆ. ಆದರೆ ಅವಿನಾಶ್ ನಾನೇನೂ ಮಾಡಿಲ್ಲ, ಯಾರು ಮಾಡಿರಬಹುದು ಅಂತ ತಲೆ ಕೆಡಿಸಿಕೊಂಡಿರ್ತಾನೆ. ಬದುಕುಳಿದು ಸಿಕ್ಕಿರುವ ಸಿದ್ಧಾರ್ಥ್ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿರ್ತಾನೆ, ಹಾಗಾಗಿ ಪೊಲೀಸ್ ನಮ್ಮನ್ನು ಹುಡುಕ್ತಾ ಇರ್ತಾರೆ ಅಂತ ದಿಯಾಗೆ ಹೇಳ್ತಾನೆ. ಸಿದ್ಧಾರ್ಥ್ ನಡೆದ ವಿಷಯವನ್ನೆಲ್ಲ ಪೊಲೀಸ್ ಬಳಿ ಹೇಳಿರ್ತಾನೆ. ಪೊಲೀಸ್ ಎಲ್ಲ ಕಡೆ ಅವಿನಾಶನ ಹುಡುಕಾಟದಲ್ಲಿ ತೊಡಗಿರ್ತಾರೆ. ಅದೇ ಸಮಯದಲ್ಲಿ ಅವಿನಾಶ್ ಹಾಗೂ ದಿಯಾ ಕಿಡ್ನಾಪರ್ನ ಹುಡುಕಾಟದಲ್ಲಿ ತೊಡಗಿರ್ತಾರೆ. ಈ ಹಿಂದೆ ಅವಿನಾಶ್ ಸಿಗರೇಟ್ ಕಂಪನಿಯಲ್ಲಿ ಕೆಲಸ ಮಾಡುವಾಗ ಕಂಪನಿಗೆ ಒಳ್ಳೆಯ ಸೇಲ್ಸ್ ಬರುವ ಹಾಗೆ ಮಾಡಿರ್ತಾನೆ. ಹಾಗಾಗಿ ಚಿಕ್ಕ ಮಕ್ಕಳು, ಕಾಲೇಜ್ ವಿದ್ಯಾರ್ಥಿಗಳು, ವಯಸ್ಸಾದವರನ್ನೂ ಬಿಟ್ಟಿರೋದಿಲ್ಲ. ಒಂದು ದಿನ ಚಿಕ್ಕ ಮಕ್ಕಳು ಸಿಗರೇಟ್ ಸೇದುವುದನ್ನು ನೋಡಿ ಅವಿನಾಶ್ಗೆ ಏನೋ ಫ್ಲ್ಯಾಶ್ ಆದಂತೆ ಆಗುತ್ತೆ. ಈ ಚಿಕ್ಕ ಮಕ್ಕಳು ಸಿಗರೇಟ್ ಸೇದ್ತಾ ಇರೋದು ನನ್ನಿಂದ ಅನ್ನೋದು ಅರ್ಥ ಆಗಿ ತಾನು ಮಾಡ್ತಾ ಇರೋದು ತಪ್ಪು ಅನ್ಸೋಕೆ ಶುರು ಆಗುತ್ತೆ. ಸ್ವಲ್ಪ ಯೋಚನೆ ಮಾಡಿ ಅಂದು ರಾತ್ರಿ ಸಿದ್ಧಾರ್ಥ್ ಬಳಿ ಹೋಗಿ ನಾನು ಮಾಡ್ತಾ ಇರೋದು ತಪ್ಪು ಅನ್ನಿಸ್ತಾ ಇದೆ, ಹಾಗಾಗಿ ಕೆಲಸ ಬಿಡ್ತೀನಿ ಅಂತ ರಾಜೀನಾಮೆ ಪತ್ರ ಕೊಡ್ತಾನೆ. ಆದರೆ ಸಿದ್ಧಾರ್ಥ್ ಟೆನ್ಷನ್ ಮಾಡ್ಕೊಬೇಡ, ನಿನ್ನ ಮೂಡ್ ಸರಿ ಇಲ್ಲ, ಹೋಗಿ ರೆಸ್ಟ್ ಮಾಡು, ಕೆಲಸ ಬಿಡಬೇಡ ಅಂತ ಹೇಳ್ತಾನೆ. ಹಾಗೂ ತನ್ನ ಆಡಿ ಕಾರನ್ನು ಅವಿನಾಶ್ಗೆ ನೀಡಿ ಇದನ್ನು ನೀನೇ ಇಟ್ಕೊ, ನಿನಗೆ ಗಿಫ್ಟ್ ಅಂತ ಹೇಳ್ತಾನೆ.
ಕತೆಗೆ ಮತ್ತೆ ಬಂದಾಗ ದಿಯಾ ಹಾಗೂ ಅವಿನಾಶ್ ಅವನ ಕಂಪನಿಯ ಲ್ಯಾಬ್ ಟೆಕ್ನಿಷಿಯನ್ ಸತ್ಯ ಮನೆಗೆ ಬರ್ತಾರೆ ಹಾಗೂ ದಿಯಾ ದೇಹವನ್ನು ಎಕ್ಸ್ರೇ ಮಾಡಿಸಿರ್ತಾರೆ. ಅದರಲ್ಲಿ ದಿಯಾ ಗಂಟಲಲ್ಲಿ ಬಾಂಬ್ ಇರುವುದು ಗೊತ್ತಾಗಿರುತ್ತೆ. ಹಾಗಾಗಿ ದಿಯಾ ಸಿಗರೆಟ್ ಸೇದುತ್ತಲೇ ಇರ್ತಾಳೆ ಹಾಗೂ ನಡೆದ ಎಲ್ಲ ವಿಚಾರವನ್ನು ಸತ್ಯಾಗೆ ಹೇಳ್ತಾರೆ. ಈ ಹಿಂದೆ ಚೈನಾ ಕಂಪನಿಯ ಜೊತೆ ಡೀಲ್ ಕ್ಯಾನ್ಸಲ್ ಮಾಡಿದ್ದರಿಂದ ಕೋಪಗೊಂಡು ಚೀನಾ ಕಂಪನಿಯವರು ಸಹ ಅವಿನಾಶ್ನನ್ನು ಹುಡುಕಿ ಸಾಯಿಸಲು ಸೋಷಿಯಲ್ ಮೀಡಿಯಾದಲ್ಲಿ ಇವರನ್ನ ಹುಡುಕಿಕೊಟ್ಟವರಿಗೆ ಬಹುಮಾನ ಅಂತ ಹೇಳಿರ್ತಾರೆ. ಅಷ್ಟರಲ್ಲಿ ಕಿಡ್ನಾಪರ್ ದಿಯಾ ಹಾಗೂ ಅವಿನಾಶ್ಗೆ ಫೋನ್ ಮಾಡಿ ಒಂದು ಅಡ್ರೆಸ್ ಹೇಳಿ ಅಲ್ಲಿಗೆ ಬಾ ಮಾತನಾಡೋಣ ಅಂತ ಹೇಳ್ತಾನೆ. ಆಗ ಅವಿನಾಶ್, ದಿಯಾ ಹಾಗೂ ಸತ್ಯನ ಕಾರಿನಲ್ಲಿ ಆ ಅಡ್ರೆಸ್ಗೆ ಹೊರಡ್ತಾರೆ. ಇವರ ಫೋಟೋವನ್ನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ ಆಟೋ ಡ್ರೈವರ್ ಒಬ್ಬ ಅವರಿಗೆ ಮಾಹಿತಿ ನೀಡ್ತಾನೆ ಹಾಗೂ ಅವರು ಆಟೋ ಡ್ರೈವರ್ಗೆ ಅವರನ್ನು ಫಾಲೋ ಮಾಡುವಂತ ಹೇಳ್ತಾನೆ. ಅದರಂತೆ ಆಟೋ ಡ್ರೈವರ್ ಫಾಲೋ ಮಾಡಿಕೊಂಡು ಹೋಗ್ತಾನೆ. ಅವಿನಾಶ್ ಹಾಗೂ ದಿಯಾ ಕಿಡ್ನಾಪರ್ ಕೊಟ್ಟ ಅಡ್ರೆಸ್ಗೆ ಹೋಗಿ ಅವನಿಗೆ ಕಾಲ್ ಮಾಡ್ತಾರೆ. ಆಗ ಅವಿನಾಶ್, ಯಾರು ನೀನು, ಯಾಕೆ ಹೀಗೆ ಮಾಡ್ತಾ ಇದೀಯಾ, ನನ್ನ ಜೀವನ ಹಾಳು ಮಾಡಿದ್ದೀಯಾ ಅಂತ ಹೇಳ್ತಾನೆ. ಆಗ ಕಿಡ್ನಾಪರ್, ನಾನೊಬ್ಬ ಸೈನಿಕ, ಕಳೆದ 10 ವರ್ಷಗಳಲ್ಲಿ ಗಡಿಯಲ್ಲಿ ನೂರಾರು ಭಯೋತ್ಪಾದಕರನ್ನ ಸಾಯಿಸಿದ್ದೀನಿ. ಆದರೆ ನೀನು ದೇಶದೊಳಗೆ ಇದ್ದುಕೊಂಡು ಹಣದಾಸೆಗೆ ಸಿಗರೇಟ್ ಸೇಲ್ ಮಾಡಿ ಪ್ರತಿ ವರ್ಷ ಸಾವಿರಾರು ಜನ ಸಾಯುವ ಹಾಗೆ ಮಾಡಿದ್ದೀಯಾ, ಹಾಗಾಗಿ ನನ್ನ ದೃಷ್ಟಿಯಲ್ಲಿ ನೀನೂ ಭಯೋತ್ಪಾದಕ ಅಂತ ಹೇಳ್ತಾನೆ. ಆಗ ಅವಿನಾಶ್, ನಿನಗೆ ನನ್ನಿಂದ ತಪ್ಪಾಗಿದೆ ಅನ್ನಿಸಿದರೆ ನನಗೆ ಏನನ್ನಾದರೂ ಮಾಡು, ಆದರೆ ನನ್ನ ಹೆಂಡತಿಗೆ ಯಾಕೆ ತೊಂದರೆ ಕೊಡ್ತಾ ಇದೆಯಾ, ಅವಳ ದೇಹದಲ್ಲಿ ಯಾಕೆ ಬಾಂಬ್ ಇಟ್ಟಿದೀಯಾ, ನನ್ನ ಹೆಂಡತಿ ಏನೂ ತಪ್ಪು ಮಾಡಿದ್ದಾಳೆ ಎಂದಾಗ ಆ ಕಡೆಯಿಂದ ಕಿಡ್ನಾಪರ್ ನನ್ನ ಮಗಳು ಏನೋ ತಪ್ಪು ಮಾಡಿದ್ದಳು ಎಂದು ಕೇಳ್ತಾನೆ. ಹಾಗೂ ಮೇಲ್ಗಡೆ ಒಂದು ರೂಮ್ ಇದೆ, ಅಲ್ಲಿ ಹೋಗಿ ನೋಡು ಅಂತ ಹೇಳ್ತಾನೆ. ಅಲ್ಲಿ ಹೋಗಿ ನೋಡಿದಾಗ ಒಂದು ಖಾಲಿ ತೊಟ್ಟಿಲು ಇರುತ್ತೆ. ಆಗ ಕಿಡ್ನಾಪರ್ ಹಿಂದಿನ ಕಥೆಯನ್ನು ಹೇಳ್ತಾನೆ. ಕಿಡ್ನಾಪರ್ ಸೈನಿಕ ಆದ ಕಾರಣ ಬೇರೆ ಬೇರೆ ಕಡೆ ಡ್ಯೂಟಿಗೆ ಹೋಗುವಾಗ ತನ್ನ ಹೆಂಡತಿಯನ್ನು ಕರೆದುಕೊಂಡು ತನ್ನ ಮಗುವನ್ನು ಕಾಲೇಜು ಓದುತ್ತಿರುವ ತನ್ನ ತಂಗಿಯ ಬಳಿ ಬಿಟ್ಟು ಹೋಗಿರ್ತಾನೆ. ಅದೇ ಸಮಯದಲ್ಲಿ ಅವಿನಾಶ್ ಈ ಹಿಂದೆ ಸಿಗರೇಟ್ ಸೇಲ್ ಇಂಪ್ರೂವ್ ಮಾಡೋದಕ್ಕೆ ಮಾಡುತ್ತಿದ್ದ ಐಡಿಯಾಗಳಾದ ಹೀರೋಯಿನ್ ಹತ್ತಿರ ಸಿಗರೇಟ್ ಸೇದಿದರೆ ಸ್ಲಿಮ್ ಆಗ್ತೀಯ ಅನ್ನೋದು ಹಾಗೂ ಕಾಲೇಜು ಕ್ಯಾಂಪಸ್ಗಳಲ್ಲಿ ಮೊದಲು ಫ್ರೀಯಾಗಿ ಸಿಗರೇಟ್ ನೀಡಿ ನಂತರ ವಿದ್ಯಾರ್ಥಿಗಳು ಅಡಿಕ್ಟ್ ಆದ ನಂತರ ಅದರ ಬೆಲೆ ಜಾಸ್ತಿ ಮಾಡೋ ಐಡಿಯಾಗಳಿಗೆ ಕಿಡ್ನಾಪರ್ನ ತಂಗಿ ಮನಸೋತು ಸಿಗರೇಟ್ ಚಟಕ್ಕೆ ಅಂಟಿರ್ತಾಳೆ. ಇದರ ಪರಿಣಾಮ ಅವಳ ಜೊತೆ ಇದ್ದ ಕಿಡ್ನಾಪರ್ನ ಮಗು ಮೇಲೆ ಬೀಳುತ್ತೆ. ಮಗು ಇದ್ದರೂ ಸಹ ಅದೇ ಮನೆಯಲ್ಲಿ ಆಕೆ ಸಿಗರೇಟ್ ಸೇದಿದ್ದರಿಂದ ವಾತಾವರಣದಲ್ಲಿ ನಿಕೋಟಿನ್ ಅಂಶ ಜಾಸ್ತಿಯಾಗಿ ಮಗುಗೆ ಉಸಿರಾಟದ ತೊಂದರೆ ಉಂಟಾಗಿ ಸಾವು ಉಂಟಾಗುತ್ತೆ. ಹೀಗಾಗಿಯೇ ಕಿಡ್ನಾಪರ್ ಇದನ್ನೆಲ್ಲ ಮಾಡಿದೆ ಅಂತ ಹೇಳ್ತಾನೆ. ಆಗ ಅವಿನಾಶ್, ಆಗಿದ್ದು ಆಗಿ ಹೋಯಿತು, ದಯವಿಟ್ಟು ನನ್ನನ್ನು ಕ್ಷಮಿಸು, ಇನ್ನು ಮುಂದೆ ಹೀಗೆ ಮಾಡುವುದಿಲ್ಲ ಅಂತ ಹೇಳ್ತಾನೆ. ಆಗ ಕಿಡ್ನಾಪರ್, ನೀನು ಇಲ್ಲಿಯವರೆಗೆ ಮಾಡಿರುವುದನ್ನೆಲ್ಲ ಸರಿಪಡಿಸು, ಬಿಡುತ್ತೇನೆ ಅಂತ ಹೇಳ್ತಾನೆ. ಅಲ್ಲಿಂದ ಹೊರಬಂದ ಅವಿನಾಶ್ ಹಾಗೂ ದಿಯಾ ಜಗಳವಾಡುತ್ತಾರೆ. ಹಾಗೂ ದಿಯಾ ಒಬ್ಬಳೆ ನನ್ನನ್ನು ಸ್ವಲ್ಪ ಹೊತ್ತು ಒಬ್ಬಳನ್ನೇ ಬಿಡು ಎಂದು ಹೇಳಿ ಅವರನ್ನು ಫಾಲೋ ಮಾಡಿಕೊಂಡು ಬಂದಿದ್ದ ಆಟೋವನ್ನೇ ಹತ್ತಿ ಆ ಕಿಡ್ನಾಪರ್ ಮಗುವಿನ ಸಮಾಧಿಯ ಹತ್ತಿರ ಬರ್ತಾಳೆ. ಇತ್ತ ಅವಿನಾಶ್ ಹಾಗೂ ಸತ್ಯ ಸಿನಿಮಾದ ಶುರುವಿನಲ್ಲಿ ಅವರನ್ನ ಕಿಡ್ನಾಪ್ ಮಾಡಿದ ಗೋಡೌನ್ಗೆ ಬರ್ತಾರೆ. ಸಿದ್ಧಾರ್ಥನ್ನ ಕಟ್ಟಿಹಾಕಿ 1 ಕೋಟಿ ಹಣವನ್ನು ಪ್ರವೀಣ್ ಹತ್ರ ತರಿಸಿಕೊಂಡಾಗ ಯಾರಿಗೂ ತಿಳಿಯದ ಹಾಗೆ ಕ್ಯಾಮ್ರಾ ಆನ್ ಮಾಡಿ ಇಟ್ಟಿರುತ್ತಾನೆ. ಹಾಗಾಗಿ ಅಲ್ಲಿ ಬಂದು ರೆಕಾರ್ಡ್ ಆಗಿರುವಂತಹ ವಿಡಿಯೋ ನೋಡಿದಾಗ ಪ್ರವೀಣ್ನನ್ನ ಸಿದ್ಧಾರ್ಥೆ ಕೊಂದು ಅನುಮಾನ ಬರಬಾರದು ಅಂತ ಇವನ ಕೈಗೂ ಶೂಟ್ ಮಾಡಿಕೊಂಡಿರ್ತಾನೆ. ಸಿದ್ಧಾರ್ಥನ ಚಿಕ್ಕಪ್ಪನನ್ನ ಯಾಕೆ ಕೊಂದೆ ಅನ್ನೋ ಫ್ಲ್ಯಾಶ್ ಬ್ಯಾಕ್ ತೋರಿಸಿದಾಗ ಅಲ್ಲಿ ಪ್ರವೀಣ್ ಸಹ ಸಿದ್ಧಾರ್ಥನ ಕೊಲ್ಲಲು ಫೋನ್ ಮಾಡಿ ಕಾರಿನಲ್ಲಿ ಹೋಗುವಾಗ ಅಟ್ಯಾಕ್ ಮಾಡಲು ಚಿಂತಿಸಿರುತ್ತಾನೆ. ಈ ವಿಷಯ ತಿಳಿದ ಸಿದ್ಧಾರ್ಥ್ ಕಾರನ್ನು ಅವಿನಾಶ್ಗೆ ಗಿಫ್ಟಾಗಿ ನೀಡ್ತಾನೆ, ಸತ್ತರೆ ಅವನು ಸಾಯಲಿ ಅಂತ.
ಅವಿನಾಶ್ ಹಿಂದೆ ಅವರಿಗೆ ತಿಳಿಯದ ಹಾಗೆ ಒಂದು ತಾರ್ ಗಾಡಿ ಅವರನ್ನು ಕೊಲ್ಲಲು ಫಾಲೋ ಮಾಡ್ತಾ ಇರ್ತಾರೆ. ಇತ್ತ ಸಮಾಧಿ ಹತ್ತಿರ ಹೋಗಿದ್ದ ದಿಯಾ ಅವಿನಾಶ್ಗೆ ಕರೆ ಮಾಡಿ, ನಾನು ಪ್ರೆಗ್ನೆಂಟ್ ಆಗಿದ್ದೀನಿ, ಈಗ ನಾನು ಹೇಗೆ ಸಿಗರೇಟ್ ಸೇದಲಿ, ಮಗು ಹೊಟ್ಟೆ ಒಳಗಿದೆ ಅಂತ ಹೇಳ್ತಾಳೆ. ಆದರೆ ಅವಿನಾಶ್ ಸಿಗರೇಟ್ ಸೇದಿಲ್ಲ ಅಂದರೆ ನೀನು ಸಾಯುತ್ತೀಯ ಅಂತ ಹೇಳಿ, ಸ್ವಲ್ಪ ತಡಿ ನಾನೇನಾದರೂ ಮಾಡುತ್ತೇನೆ ಅಂತ ತನ್ನ ಜೊತೆಗಿದ್ದ ಲ್ಯಾಬ್ ಟೆಕ್ನಿಷಿಯನ್ ಸತ್ಯಾಗೆ ತನ್ನ ಹೆಂಡತಿ ಪ್ರೆಗ್ನೆಂಟ್ ಎಂದು ಹೇಳಲು ಮುಂದಾಗ್ತಾನೆ. ಅಷ್ಟರಲ್ಲಿ ದಿಯಾಳನ್ನು ಫಾಲೋ ಮಾಡ್ತಿದ್ದ ಆಟೋ ಡ್ರೈವರ್ಗೆ ಹಾಗೂ ಅವಿನಾಶ್ ಫಾಲೋ ಮಾಡ್ತಿದ್ದ ತಾರ್ ಕಾರಿನವರಿಗೆ ಕರೆ ಮಾಡಿ ಚೈನಾ ಕಂಪನಿಯವರು ಸಾಯಿಸಲು ಹೇಳ್ತಾರೆ. ಹಾಗಾಗಿ ಆಟೋ ಡ್ರೈವರ್ ದಿಯಾಳಿಗೆ ಉಸಿರುಗಟ್ಟಿಸಿ ಸಾಯಿಸಲು ಮುಂದಾಗ್ತಾನೆ. ಆದರೆ ತುಂಬ ಹೊತ್ತಿನಿಂದ ಸಿಗರೇಟ್ ಸೇದಿಲ್ಲದ ಕಾರಣ ಅವಳ ದೇಹದಲ್ಲಿದ್ದ ಬಾಂಬ್ ಬ್ಲಾಸ್ಟ್ ಆಗಿ ಆಟೋ ಡ್ರೈವರ್ ಹಾಗೂ ದಿಯಾ ಇಬ್ಬರೂ ಸಾಯುತ್ತಾರೆ. ಹಾಗೂ ಇತ್ತ ತಾರ್ ಕಾರಿನಲ್ಲಿ ಬಂದಿದ್ದವರು ಲ್ಯಾಬ್ ಟೆಕ್ನಿಷಿಯನ್ ಸತ್ಯ ಹಾಗೂ ಅವಿನಾಶ್ ಇಬ್ಬರನ್ನೂ ಸಾಯಿಸುತ್ತಾರೆ. ಆದರೆ ಸಿಗರೇಟ್ ಕಂಪನಿಯ ಓನರ್ ಸಿದ್ಧಾರ್ಥ್ ಬದುಕುಳಿದು ದೇಶದ ಜನರ ಮುಂದೆ ಒಳ್ಳೆಯವನು ಎನಿಸಿಕೊಳ್ತಾನೆ. ಹಾಗೂ ಸತ್ತು ಹೋದ ದಿಯಾಳ ಫೋನ್ ಪೊಲೀಸ್ನರಿಗೆ ಸಿಗುತ್ತೆ. ಅವರು ಅದನ್ನು ರಿಕವರಿಗೆ ಕಳುಹಿಸುತ್ತಾರೆ. ಸಿನಿಮಾ ಇಲ್ಲಿಗೆ ಮುಗಿಯುತ್ತೆ. ಆದರೆ ಸಿನಿಮಾ ಮುಗಿದ ರೀತಿ ನೋಡಿದರೆ ಪಾರ್ಟ್ 2 ಸಹ ಬರುವ ಸಾಧ್ಯತೆ ಇದೆ. ಇದು ಈ ಸಿನಿಮಾದ ವಿವರಣೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮುಂದೆ ಯಾವ ಸಿನಿಮಾ ವಿವರಿಸಬೇಕು ಅಂತ ಕಮೆಂಟ್ ಮಾಡಿ. ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ.